ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ತಾಲೂಕು ಆಡಳಿತ ವತಿಯಿಂದ ಸನ್ಮಾನ. ಚಿಂತಾಮಣಿ ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ಆಗಸ್ಟ್ ಹದಿನೈದು ರಂದು ಹಮ್ಮಿಕೊಂಡಿದ್ದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಆರು ಜನರಿಗೆ ಆಯ್ಕೆ ಮಾಡಿ ತಾಲೂಕು ಆಡಳಿತ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಟಿಪ್ಪು ಸೆಕ್ಯುಲರ್ ಸೇನೆಯಿಂದ ಮೀರ್ ಮೊಹಿದ್ದೀನ್ ಪಾಷಾ, ದೈಹಿಕ ಶಿಕ್ಷಕರಾದ ಸುರೇಶ್ ಬಾಬು ಎಂ, ಶಿಕ್ಷಣ ಇಲಾಖೆಯಿಂದ R V Narayanaswamy, M S V gold medal Likhita Kumari R, B S N L ಇಲಾಖೆಯಿಂದ ಗುರಪ್ಪ, ಹಿರಿಯರಾದ ಶಾರದಮ್ಮ ಅವರಿಗೆ ತಾಲೂಕು ಆಡಳಿತದಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಹಾಂ ಸರ್, ಹಾಂ ಹಾಂ.
ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಕಾರ್ಯಕ್ರಮದ.